ಉತ್ಥಾನೋಸ್ಮಿ ಜಗನ್ನಾಥ ಪ್ರಬುದ್ಧೋಸ್ಮಿ ಜನಾರ್ದನ ತವ ಪ್ರಸಾದಾತ್ ಮೇ ಪಾಪಂ ನಾಶಮಾಯತು ಕೇಶವ. ಎಲ್ರಿಗೂ ನಮಸ್ಕಾರ. ಏಕಾದಶಿ ಅಂದರೆ ಉಪವಾಸ ಮಾಡೋದು ಮತ್ತು ವಿಷ್ಣುವಿನ ಆರಾಧನೆ ಮಾಡೋದು ಅಂತ ಸರ್ವೇ ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತು. ಆದರೆ ಏಕಾದಶಿ ಅಂದರೆ ರಾಕ್ಷಸನನ್ನು ಸಂಹಾರ ಮಾಡಿ ವಿಷ್ಣುವಿನಿಂದ ವರವನ್ನು ಪಡೆದುಕೊಂಡಂತಹ ಒಂದು ಧೈರ್ಯಶಾಲಿ ಹೆಣ್ಣು ಮಗುವಿನ ಕತೆ ಅನ್ನೋದು ನಿಮ್ಗೆ ಯಾರಿಗಾದ್ರೂ ಗೊತ್ತಾ? ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಪೂರ್ತಿ ಕತೆ ನಿಮಗೇನೆ ಅರ್ಥ ಆಗುತ್ತೆ. ವಿಷ್ಣುವಿಗೆ ಮತ್ತು ಈ ಏಕಾದಶಿಗೆ ಏನು ಸಂಬಂಧ ಅಂತ ಈ ಕಥೆಯಲ್ಲಿ ನಾನು ತಿಳಿಸ್ಕೊಡ್ತೀನಿ. ಮತ್ತು ಏಕಾದಶಿಯ ದಿನ ಒಂದು ಹೊತ್ತು ಉಪವಾಸ ಮಾಡಿದ್ರೆ ಏನು ಫಲ, ಇಡೀ ದಿನ ಉಪವಾಸ ಮಾಡಿದ್ರೆ ಏನು ಫಲ ಅನ್ನೋದನ್ನು ತಿಳಿಸಿಕೊಡ್ತೀನಿ. ಸತ್ಯಯುಗದಲ್ಲಿ ತ್ರಿಪುರಾಸುರನ ವಂಶದವನಾಗಿದ್ದ ಮುರಾಸುರ ಅಥವಾ ಮುರ ಎಂಬಂತಹ ಒಬ್ಬ ಭಯಂಕರ ರಾಕ್ಷಸನಿದ್ದ. ಅವನು ಬ್ರಹ್ಮದೇವನನ್ನ ಕುರಿತು ತಪಸ್ಸನ್ನು ಆಚರಿಸಿ ಬ್ರಹ್ಮನನ್ನು ಸಂತುಷ್ಟಿಗೊಳಿಸಿ ಸ್ತ್ರೀಯ ಹೊರತಾಗಿ ಉಳಿದ ಯಾರಿಂದಲೂ ತನಗೆ ಮರಣ ಬಾರದಂತೆ ಒಂದು ವರವನ್ನು ತಗೊಳ್ತಾನೆ. ನಂತರ ಅವನು ಇಂದ್ರದೇವ, ವಾಯುದೇವ, ವರುಣದೇವ, ಅಗ್ನಿದೇವ, ಸೂರ್ಯದೇವ, ಬ್ರಹ್ಮದೇವ ಹೀಗೆ ಎಲ್ಲ ದೇವತೆಗಳ ಮೇಲೆ ಆಕ್ರಮಣ ಮಾಡಿ ದೇವಲೋಕವನ್ನು ವಶಪಡಿಸ್ಕೊಳ್ಳೋಕ್ಕೆ ಹೊರಡ್ತಾನೆ. ಆಗ ಭಯಭೀತರಾದಂತಹ ಎಲ್ಲ ದೇವತೆಗಳು ಮಹಾವಿಷ್ಣುವಿನಲ್ಲಿ ತಮ್ಮ ಮೊರೆಯನ್ನು ಇಡ್ತಾರೆ. ಮುರನ ಕ್ರೌರ್ಯದಿಂದ ಕೋಪಗೊಂಡಂತಹ ಮಹಾವಿಷ್ಣುವು ಮುರನ ರಾಜಧಾನಿ ಚಂದ್ರಾವತಿಗೆ ದೇವತೆಗಳ ಸಮೇತನಾಗಿ ಲಗ್ಗೆ ಇಡ್ತಾನೆ. ದೇವತೆಗಳಿಗೂ ದಾನವರಿಗೂ ಭಯಂಕರ ಯುದ್ಧವಾಗುತ್ತೆ. ಅನೇಕ ದಾನವರು ಅಸುನೀಗ್ತಾರೆ. ಕೊನೆಯಲ್ಲಿ ಮುರನ ಪ್ರವೇಶವಾಗುತ್ತೆ. ಮುರನಿಗೂ ಮತ್ತು ಮಹಾವಿಷ್ಣುವಿಗೂ ಮೊದಲು ಆಯುಧಗಳಿಂದ ನಂತರ ಕೈಯಿಂದ ಯುದ್ಧವಾಗುತ್ತೆ. ಈ ಯುದ್ಧವು ಸುಮಾರು 1000 ದಿವ್ಯ ವರ್ಷಗಳ ಕಾಲ ನಡೆಯುತ್ತಿರುತ್ತದೆ. ಈ ದೀರ್ಘಕಾಲದ ಯುದ್ಧ ನಡೆದ ಕಾರಣ ವಿಶ್ರಾಂತಿ ಪಡೆಯಲು ಮಹಾವಿಷ್ಣುವು ಬದ್ರಿಕಾಶ್ರಮದ ಹಿಮವತಿ ಎಂಬಂತಹ ಒಂದು ಗುಹೆಯಲ್ಲಿ ಯೋಗ ನಿದ್ರೆಗೆ ಜಾರ್ತಾನೆ. ಮಹಾವಿಷ್ಣುವು ಯೋಗ ನಿದ್ರೆಯಲ್ಲಿದ್ದಾಗ ಅವನ ಮೇಲೆ ಆಕ್ರಮಣಕ್ಕೆ ಬಂದ ಮುರನನ್ನ ನೋಡಿ ಮಹಾವಿಷ್ಣುವಿನ ದೇಹದಿಂದ ಒಂದು ದಿವ್ಯವಾದ ದೇವಿಯು ಹೊರಬರ್ತಾಳೆ. ಕೈಯಲ್ಲಿ ಶಸ್ತ್ರಾಸ್ತ್ರಗಳನ್ನು ಹಿಡಿದು ಯುದ್ಧಕ್ಕೆ ಸಿದ್ಧವಾಗಿ ಬಂದಿರುವಂತಹ ಈ ದೇವಿಯು ಮುರನೊಂದಿಗೆ ಯುದ್ಧವನ್ನು ಮಾಡ್ತಾಳೆ. ಸ್ತ್ರೀಯಲ್ಲಿ ಶಕ್ತಿ ಇರುವುದಿಲ್ಲ, ಸ್ತ್ರೀಯಿಂದ ತನ್ನ ಮರಣ ಬರುವುದಿಲ್ಲವೆಂದು ನಂಬಿದಂತಹ ಮುರಾಸುರನು ಈ ದೇವಿಯ ಕೈಯಿಂದ ಹತನಾಗುತ್ತಾನೆ. ಯೋಗ ನಿದ್ರೆಯಿಂದ ಎದ್ದಂತಹ ಮಹಾವಿಷ್ಣುವಿಗೆ ತನ್ನ ಕಣ್ಣ ಮುಂದೆ ಇರುವಂತಹ ದೇವಿ ಕಾಣಸಿಗುತ್ತಾಳೆ. ನಂತರ ಪಕ್ಕದಲ್ಲಿ ಬಿದ್ದಿರುವಂತಹ ಮುರಾಸುರ ಮತ್ತು ಭಸ್ಮವಾದ ಅವನ ಆಯುಧಗಳು ಕಾಣಸಿಗುತ್ತವೆ. ಇದರಿಂದ ಸಂತುಷ್ಟನಾದಂತಹ ಮಹಾವಿಷ್ಣುವು ಆಕೆಗೆ ವರವನ್ನು ನೀಡಲು ಮುಂದಾಗ್ತಾನೆ. ಅವನ ಆಜ್ಞೆಯಂತೆ ಆಕೆಯು ವರವನ್ನು ಕೇಳ್ತಾಳೆ. ಈ ದಿನ ಯಾರು ಭಯ ಭಕ್ತಿಯಿಂದ ಉಪವಾಸವನ್ನು ಮಾಡ್ತಾರೋ ಅವರು ಎಲ್ಲ ಪಾಪಗಳಿಂದ ಮುಕ್ತಿಯನ್ನು ಹೊಂದಬೇಕು. ಸಾಯಂಕಾಲ ಒಂದು ಬಾರಿ ಮಾತ್ರ ಆ ದಿನ ಆಹಾರ ಸೇವಿಸಿದವರು ಅರ್ಧ ಪುಣ್ಯವನ್ನು ಗಳಿಸಬೇಕು. ಎರಡು ಹೊತ್ತು ಅಂದರೆ ಮಧ್ಯಾಹ್ನ ಮತ್ತು ಸಾಯಂಕಾಲ ಎರಡು ಹೊತ್ತು ಆಹಾರ ಸೇವಿಸಿದವರು ಅರ್ಧದಲ್ಲಿ ಅರ್ಧದಷ್ಟು ಪುಣ್ಯವನ್ನು ಗಳಿಸಬೇಕು. ಇಂದ್ರಿಯ ನಿಗ್ರಹದೊಂದಿಗೆ ಪೂರ್ತಿಯಾಗಿ ಅಂದರೆ ಇಡೀ ದಿನ ಉಪವಾಸ ಮಾಡಿದವರು ಪೂರ್ಣ ಫಲವನ್ನು ಹೊಂದಬೇಕು. ಬದುಕಿದ್ದಾಗ ಎಲ್ಲ ಸುಖ ಸಂತೋಷಗಳನ್ನು ತುಂಬಿಕೊಂಡು ಬದುಕಿ ನಂತರ ನಿನ್ನ ಪಾದದಲ್ಲಿ ಅವರು ಐಕ್ಯವಾಗಬೇಕು ಅಂತ ಬೇಡಿಕೊಳ್ತಾಳೆ. ತಾಯಿಯ ಬೇಡಿಕೆಯಿಂದ ಸಂತುಷ್ಟನಾದಂತಹ ಮಹಾವಿಷ್ಣುವು ಅವಳಿಗೆ ವರವನ್ನು ನೀಡ್ತಾನೆ. ಮತ್ತು ಚಂದ್ರಮಾನದ 11ನೆಯ ದಿನ ಈ ದೇವಿಯು ಅವತರಿಸಿದ ಕಾರಣ ಇವಳಿಗೆ ಏಕಾದಶಿ ಅಂತ ಮಹಾವಿಷ್ಣುವು ಕರೆಯುತ್ತಾನೆ. ಮತ್ತು ಆಕೆಯ ಇಚ್ಛೆಯಂತೆ ಏಕಾದಶಿಯಂದು ಯಾರ್ಯಾರು ಉಪವಾಸ ವ್ರತವನ್ನು ಮಾಡ್ತಾರೋ, ದೇವರ ಆರಾಧನೆಯಲ್ಲಿ ತೊಡಗುತ್ತಾರೋ ಅಂಥವರಿಗೆ ಎಲ್ಲ ಪಾಪಗಳು ಭಸ್ಮವಾಗಲಿ. ಅಂಥವರು ಬದುಕಿದ್ದಾಗ ಭೂಮಿಯ ಮೇಲೆ ಸಕಲ ಸುಖಗಳನ್ನು ಅನುಭವಿಸಿ ಕೊನೆಯಲ್ಲಿ ವೈಕುಂಠದಲ್ಲಿ ನೆಲೆಸಿ ಮೋಕ್ಷವನ್ನು ಪಡೆಯುತ್ತಾರೆ ಅಂತ ಮಹಾವಿಷ್ಣುವು ವರವನ್ನು ನೀಡ್ತಾನೆ. ಆ ದಿನದಿಂದ ಏಕಾದಶಿ ಮತ್ತು ಏಕಾದಶಿಯ ಮಹತ್ವವು ಇಡೀ ಲೋಕಕ್ಕೆ ಜಾರಿಯಾಯಿತು. ಏಕಾದಶಿಯಲ್ಲಿ ಎರಡು ದಿನ ಅತ್ಯಂತ ಮಹತ್ವವಾದದ್ದು. ಒಂದು ಏಕಾದಶಿ ಅಂದರೆ ವಿಷ್ಣುವು ಯೋಗ ನಿದ್ರೆಗೆ ಜಾರುವ ದಿನ, ಅದು ಆಷಾಢ ಏಕಾದಶಿ. ಇನ್ನೊಂದು ವಿಷ್ಣುವು ಯೋಗ ನಿದ್ರೆಯಿಂದ ಎದ್ದೇಳುವ ದಿನ, ಅದು ಉತ್ಥಾನ ಏಕಾದಶಿ. ಚಾತುರ್ಮಾಸದ ನಂತರ ಬರುವಂತಹ ಉತ್ಥಾನ ಏಕಾದಶಿಯ ದಿನ ಈ ಏಕಾದಶಿಯು ಹುಟ್ಟಿದ ದಿನವಾಗಿದೆ. ಉತ್ಥಾನ ಏಕಾದಶಿಯ ನಂತರ ಮಹಾವಿಷ್ಣುವು ಯೋಗ ನಿದ್ರೆಯಿಂದ ಎದ್ದು ಸೃಷ್ಟಿಯ ಚಟುವಟಿಕೆಗಳ ಕಡೆ ಗಮನ ಹರಿಸುವಂತಹ ಒಂದು ಸುದಿನವಾಗಿರುತ್ತೆ.
ಇನ್ನು ಏಕಾದಶಿಯ ಪೂಜೆ ಉಪವಾಸವನ್ನು ಹೇಗೆ ಮಾಡೋದು ಅಂತ ನೋಡೋಣ. ಭಕ್ತಿಯಿಂದ ಪೂರ್ವ ದಿನದಿಂದ ಅಂದರೆ ದಶಮಿಯ ಸಾಯಂಕಾಲದಿಂದ ಉಪವಾಸವನ್ನು ಪ್ರಾರಂಭ ಮಾಡಬೇಕು. ಆ ದಿನ ಅನ್ನ, ಉಪ್ಪು ಮತ್ತು ಬೆಳ್ಳುಳ್ಳಿ, ಈರುಳ್ಳಿ ಈ ಥರದ ತಾಮಸಿಕ ಆಹಾರವನ್ನು ತ್ಯಜಿಸಬೇಕು. ಪ್ರಾತಃ ಕಾಲಕ್ಕೆ ಎದ್ದು ಸ್ನಾನವನ್ನು ಮಾಡಿ ದಿವ್ಯ ವಸ್ತ್ರಗಳನ್ನು ಧರಿಸಬೇಕು. ತುಳಸಿಯ ಮುಂದೆ ದೀಪವನ್ನು ಹಚ್ಚಿ ದೇವರ ಮುಂದೆ ವಿಷ್ಣು ಮತ್ತು ಲಕ್ಷ್ಮೀದೇವಿಯ ವಿಗ್ರಹ, ಚಿತ್ರ ಅಥವಾ ಕಲಶವನ್ನು ಇಟ್ಟು ಶಂಖ, ಚಕ್ರ, ಗದ ಮತ್ತು ಅಷ್ಟದಳದ ಪದ್ಮದ ಚಿತ್ರವನ್ನು ಕಲಶದ ಮುಂದೆ ಬರೆದು ಪೂಜೆಯನ್ನು ಆರಂಭಿಸಬೇಕು. ಮತ್ತು ಈ ಸಮಯದಲ್ಲಿ ಓಂ ನಾರಾಯಣಾಯ ನಮಃ, ಓಂ ವಿಷ್ಣವೇ ನಮಃ, ಓಂ ಲಕ್ಷ್ಮೀ ನಾರಾಯಣಾಯ ನಮಃ ಈ ರೀತಿಯಾಗಿ ಮಂತ್ರವನ್ನು ಉಚ್ಚರಿಸುತ್ತಾ ವಿಷ್ಣುವಿನ ಆರಾಧನೆಯನ್ನು ಮಾಡಬೇಕು. ವಿಷ್ಣುವು ಅಲಂಕಾರ ಪ್ರಿಯ. ನಾವು ನಿರ್ಮಲವಾದ ಭಕ್ತಿಯಿಂದ ಎಷ್ಟು ಅಲಂಕಾರ ಮಾಡ್ತೇವೋ ಅಷ್ಟು ಅವನ ಕೃಪೆಗೆ ನಾವು ಪಾತ್ರರಾಗ್ತೀವಿ. ನಂತರ ಸಾಯಂಕಾಲ ಜಾಗರಣೆ ಅಂದರೆ ಭಜನೆಯನ್ನು ಮಾಡುವುದು ಅತ್ಯಂತ ಪುಣ್ಯಕರವಾಗಿದೆ. ಪದ್ಮಪುರಾಣದಲ್ಲಿ ಹೇಳಿರುವಂತೆ ಏಕಾದಶಿ ವಿಪ್ರಶ್ರೇಷ್ಠ ನೈಕದಶ್ಯಾತ್ ಪರಂ ವ್ರತಂ ಕಾರ್ತೀಕೆ ಶುಕ್ಲಪಕ್ಷೇತು ಉತ್ಥಾನ ಪರಮಾಸ್ಮೃತ. ಅಂದರೆ ಏಕಾದಶಿಯ ಮಾರನೆಯ ದಿನ ಬೆಳಗ್ಗೆ ಅಂದರೆ ದ್ವಾದಶಿಯ ದಿನ ಬ್ರಾಹ್ಮಣರಿಗೆ ದಾನ ಮಾಡಿ ಅನ್ನ ಸಂತರ್ಪಣೆಯನ್ನು ಮುಗಿಸಿ ನಂತರ ಉಪವಾಸವನ್ನು ಅಂತ್ಯಗೊಳಿಸಬೇಕು. ಇದರಿಂದ ಏಕಾದಶಿಯ ಪೂರ್ಣ ಫಲ ಪ್ರಾಪ್ತಿಯಾಗುತ್ತದೆ. ಇದು 1000 ರಾಜಸೂಯ ಯಜ್ಞದ ಫಲಕ್ಕೆ ಸಮನಾಗಿರುತ್ತದೆ ಅಂತ ಪುರಾಣಗಳು ಹೇಳುತ್ತೆ. ದಾಂಪತ್ಯ ಸುಖ, ಧನ, ಧಾನ್ಯ ಮತ್ತು ಮೋಕ್ಷವನ್ನು ತಂದುಕೊಡುವಂತಹ ಒಂದು ವ್ರತ ಇದೆ ಅಂದಾದರೆ ಅದು ಈ ಏಕಾದಶಿ ವ್ರತವಾಗಿದೆ. ಏಕಾದಶಿಯ ಬಗ್ಗೆ, ಏಕಾದಶಿಯ ಮಹತ್ವ, ಉಪವಾಸದ ಬಗ್ಗೆ ತಿಳಿದುಕೊಂಡಂತಹ ನಿಮಗೆಲ್ಲರಿಗೂ ಭಗವಂತ ಸನ್ಮಂಗಳವನ್ನು ಉಂಟು ಮಾಡಲಿ. ಇಂತಹ ಹಲವಾರು ಮಾಹಿತಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸದಾ ಫಾಲೋ ಮಾಡಿ. ಲೋಕ ಸಮಸ್ತ ಸುಖಿನೋ ಭವಂತು. ಧನ್ಯವಾದಗಳು.